ಕನಕ ಜಯಂತಿಯ ಶುಭಾಶಯಗಳು. ಕನಕ ಜಯಂತಿ. ಕನಕದಾಸರು ಹದಿನೈದು ಹದಿನಾರನೇ ಶತಮಾನದ ಕರ್ನಾಟಕದ ಪ್ರಮುಖ ಹರಿದಾಸ ಶ್ರೇಷ್ಠರಲ್ಲಿ ಒಬ್ಬರು. ಪುರಂದರದಾಸರ ಜೊತೆಗೆ ದಾಸ ಸಾಹಿತ್ಯಕ್ಕೆ ಇವರ ಕೊಡುಗೆ ಅಪಾರ. ಜನನ ಕ್ರಿಸ್ತಶಕ ಹದಿನೈದುನೂರ ಒಂಬತ್ತರಲ್ಲಿ ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಬಾಡ ಗ್ರಾಮದಲ್ಲಿ ಜನಿಸಿದರು. ತಂದೆ ತಾಯಿ ಬೀರಪ್ಪ ನಾಯಕ ಮತ್ತು ಬಚ್ಚಮ್ಮ. ಪೂರ್ವದ ಹೆಸರು ತಿಮ್ಮಪ್ಪ ನಾಯಕ. ಇವರು ಕುರುಬ ನಾಯಕ ಜನಾಂಗಕ್ಕೆ ಸೇರಿದವರ ಸೇರಿದವರಾಗಿದ್ದು ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಬಂಕಾಪುರ ಪ್ರಾಂತ್ಯದಲ್ಲಿ ದಂಡ ನಾಯಕರಾಗಿದ್ದರು. ಒಂದು ಐತಿಹಾಸಿಕ ಪ್ರಕಾರ ಒಂದು ಘಟನೆಯ ನಂತರ ಕನಕನ ನಿಧಿ ಸಿಕ್ಕಿದ್ದರಿಂದ ಕನಕ ಅಥವಾ ಯುದ್ಧದಲ್ಲಿ ಗಾಯಗೊಂಡ ವಿರಕ್ತರಾದ ನಂತರ ಲೌಕಿಕ ಜೀವನವನ್ನು ತ್ಯಜಿಸಿ ಕನಕದಾಸರು ದಾಸರಾದರು. ಸಾಧನೆ ಮತ್ತು ತತ್ವಗಳು. ಇವರು ವ್ಯಾಸರಾಯರ ಶಿಷ್ಯರು. ಮಧ್ವ ತತ್ವಶಾಸ್ತ್ರವನ್ನು ಕಲಿತು ಉಡುಪಿಯ ಶ್ರೀ ಶ್ರೀಕೃಷ್ಣನ ಅನನ್ಯ ಭಕ್ತರಾಗಿದ್ದರು. ಇವರ ಅಂಕಿತ ನಾಮ ಕಾಗಿನೆಲೆ ಆದಿಕೇಶವ. ಸಮಾಜ ಸುಧಾರಣೆ. ಹದಿನೈದು ಹದಿನಾರನೇ ಶತಮಾನದಲ್ಲಿ ಜಾತಿಯ ವ್ಯವಸ್ಥೆ, ಕುಲ ಪದ್ಧತಿ ಮತ್ತು ತಾರತಮ್ಯಗಳನ್ನು ವಿರೋಧಿಸಿ ತಮ್ಮ ಕೀರ್ತನೆಗಳಲ್ಲಿ ಸಮರ ಸಾರಿದರು. ಇವರ ಕುಲ ಕುಲ ಕುಲವೆಂದು ಹೊಡೆದಾಡದಿರಿ ಎಂಬ ಈ ಕೀರ್ತನ ಇದಕ್ಕೆ ಉತ್ತಮ ಉದಾಹರಣೆ.